ರಾಜ್ಯ ಸರ್ಕಾರ ಜನರಿಗೆ ಹಲವು ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದಿದೆ. ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಗ್ಯಾರಂಟಿ ಯೋಜನೆಗಳ ವಿಷಯ ಒಂದು ಕಡೆ ಆದ್ರೆ, ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ತಂದಿರೋ ಕಾರ್ಮಿಕ ಕಲ್ಯಾಣ ಯೋಜನೆಗಳು ಮತ್ತೊಂದು ರೀತಿ. ಈ ಯೋಜನೆಗಳನ್ನ ಜನರಿಗೆ ತಲುಪಿಸೋದಕ್ಕೆ Guarantee News ಒಂದು ಅಭಿಯಾನವನ್ನೇ ಕೈಗೊಂಡಿದೆ. ಇಷ್ಟಕ್ಕೂ ಆ ಯೋಜನೆಗಳೇನು, ಏನೇನೆಲ್ಲ ಯೋಜನೆಗಳಿವೆ ನೋಡೋಣ ಬನ್ನಿ.
ನಿಮ್ಮ ಹೆಸರೇನು?
ಮಾದೇವಮ್ಮ.
ನಿಮ್ಮ ಹತ್ರ ಕಾರ್ಮಿಕರ ಕಾರ್ಡ್ ಇಲ್ಲ?
ಇಲ್ಲ ಇಲ್ಲ ಕಣವ.
ಅಂದ್ರೆ ಇದ್ರ ಬಗ್ಗೆ ಗೊತ್ತೇ ಇರ್ಲಿಲ್ವಾ ಹೇಗೆ?
ಗೊತ್ತಿಲ್ಲ ನಂಗೆ, ಗೊತ್ತಿಲ್ಲ, ಯಾರು ಹೇಳಿಲ್ಲ, ಈಗ ನೀವೇ ಹೇಳ್ತಿರೋದು.
ಗೊತ್ತಿಲ್ಲ, ಯಾರು ಹೇಳಿಲ್ವಾ? ಹೌದಾ?
ಹ್ಞೂ
ಇವಾಗ santosh lad ಇದಾರಲ್ಲ, santosh lad ಅವರು ಕಾರ್ಮಿಕರಿಗೆ ಅಂತ ಕಲ್ಯಾಣ ಯೋಜನೆಗಳನ್ನ ಜಾರಿ ಮಾಡಿಸಿದ್ದಾರೆ. ನಮ್ಮ ರಾಜ್ಯ ಸರ್ಕಾರದಿಂದಾನೇ ಜಾರಿ ಆಗಿದೆ. ನಾವೇನಾದ್ರೂ ಕಾರ್ಮಿಕರ ಮಂಡಳಿಯಲ್ಲಿ ನೋಂದಣಿ ಮಾಡ್ಕೊಂಡ್ರೆ ನಮ್ಗೆ ಒಂದಷ್ಟು ಸೌಲಭ್ಯಗಳು ಸಿಗುತ್ತೆ. ಅಂದ್ರೆ ನಮ್ಮ ಮಕ್ಳಿಗೆ ಓದ್ಸೋದಕ್ಕಾಗಿರ್ಬೋದು, ಅಥವಾ ನಮ್ಗೆ ಪೆನ್ಷನ್ ಆಗಿರ್ಬೋದು, ಆ ನಮ್ಮ ಮಕ್ಳಿಗೆ ಮದ್ವೆ ಮಾಡ್ಬೇಕಂದ್ರೆ ಸಹಾಯಧನ ಆಗಿರ್ಬೋದು, ನಮ್ಮ ಆರೋಗ್ಯ ಸಮಸ್ಯೆ ಇತ್ತು ಅಂದ್ರೆ ಸಹಾಯ ಮಾಡೋದಾಗಿರ್ಬೋದು. ಪ್ರಮುಖ ಆರೋಗ್ಯ, ಇವಾಗ ಪ್ರಮುಖ ಆರೋಗ್ಯ ಅಂದ್ರೆ ಗೊತ್ತಲ್ಲ, ಕಿಡ್ನಿ ಅದೆಲ್ಲ ಇರುತ್ತಲ್ಲ, ಅಂಥದ್ದಿತ್ತು ಅಂದ್ರೂನು ಗೌರ್ಮೆಂಟ್ ಅವ್ರ ಕಡೆಯಿಂದ ನಮಗ್ ಸಹಾಯ ಆಗತ್ತೆ. ಕಾರ್ಮಿಕರ ಸಂಘದಲ್ಲಿ ನೋಂದಣಿ ಮಾಡ್ಕೋಬೇಕು, ಲೇಬರ್ ಕಾರ್ಡ್ ಅನ್ನ ಇಟ್ಕೋಬೇಕು. ಮಾಡಿಸ್ಕೋತೀರಾ?
ಆಯ್ತವ, ನೀವು ಹೇಳಿದ್ರೆ ಮಾಡಿಸ್ಕೊತೀನಿ.
ಮಾಡ್ಸ್ಕೋತೀರಾ?
ಸರಿ.
ಮಾಡ್ಸಕ್ಕೆ ಫೋನ್ ಇದೆಯಾ ನಿಮ್ಮ ಹತ್ರ?
ಊರೆಲ್ಲ ಆಯ್ತಾ ಕಣಪ್ಪ.
ಊರಲ್ಲಿದ್ಯಾ?
ಹ್ಞೂ, ಮಕ್ಕಳೆಲ್ಲ ಇಲ್ಲಿ ಅವ್ರ.
ಮಕ್ಳು ಹಾ, ಅವ್ರಿಗೆ ಹೇಳ್ಬಿಟ್ಟು ಇಲ್ಲಿ ಕಾಣಿಸ್ತಿದ್ಯಲ್ಲ, ಒಂದು ಐದು ಐದು ಎರಡು ಒಂದು ನಾಲ್ಕು, ಇದಕ್ಕೆ ಒಂದ್ ಫೋನ್ ಮಾಡಿಸಿ, ಅವ್ರೆಲ್ಲ ವಿವರಗಳನ್ನ ಹೇಳ್ತಾರೆ.
ಹಾಂ,
ನಮ್ ಸರ್ಕಾರ ಕೊಡ್ತಾ ಇರೋ ಸೌಲಭ್ಯ ಅದು. santosh lad ಅವರು ಕಾರ್ಮಿಕರಿಗೋಸ್ಕರ ಅಂತ ಮಾಡ್ತಿರುವಂತಹ ಯೋಜನೆಗಳದು. ಮಾಡಿಸ್ಕೊಳ್ತೀರಾ?
ಆಯ್ತಪ್ಪ, ಮಾಡಿಸ್ಕೊತೀನಿ.
ಏನ್ ಹೇಳ್ತೀರಾ ಸರ್ಕಾರಕ್ಕೆ?
ಸರ್ಕಾರಕ್ಕೆ ನಾನು ಏನು ಹೇಳೋಣವ, ನಾವು ಹಳ್ಳಿಯವರು, ನಮಗೇನು ನಾವು ಓದಿಲ್ಲ, ಬಂದಿಲ್ಲ, ಬರ್ದಿಲ್ಲ. ಇದು ಮಾರಿದ್ರೆ ಆಯಿತು, ಅಲ್ಲಿ ಮಾರ್ದೇನೆ ಹೋದ್ರಿಲ್ಲ, ಒಟ್ಟಿಗೆ ಇದೇ ಜೀವನ ನಂಗೆ. <laughs> ಆಯಿತು, ಮಾಡಿಸ್ಕೊತೀನಿ ಹೋಗು.
ಮಾಡಿಸ್ಕೊಳ್ತೀರಾ? ನಿಮ್ಮ ಹೆಸರೇನು?
ಮಾದೇವಮ್ಮ.
ನಿಮ್ಮ ಹತ್ರ ಕಾರ್ಮಿಕರ ಕಾರ್ಡ್ ಇಲ್ಲ
ಇಲ್ಲ ಇಲ್ಲ ಕಣವ,
ಅಂದ್ರೆ ಇದ್ರ ಬಗ್ಗೆ ಗೊತ್ತೇ ಇರ್ಲಿಲ್ವಾ ಹೇಗೆ?
ಗೊತ್ತಿಲ್ಲ ನಂಗೆ, ಗೊತ್ತಿಲ್ಲ, ಯಾರು ಹೇಳಿಲ್ಲ, ಈಗ ನೀವೇ ಹೇಳ್ತಿರೋದು.
ಗೊತ್ತಿಲ್ಲ, ಯಾರು ಹೇಳಿಲ್ವಾ? ಹೌದಾ?
ಹ್ಞೂ
ಇವಾಗ santosh lad ಇದಾರಲ್ಲ, santosh lad ಅವರು ಕಾರ್ಮಿಕರಿಗೆ ಅಂತ ಕಲ್ಯಾಣ ಯೋಜನೆಗಳನ್ನ ಜಾರಿ ಮಾಡಿಸಿದ್ದಾರೆ. ನಮ್ಮ ರಾಜ್ಯ ಸರ್ಕಾರದಿಂದಾನೇ ಜಾರಿ ಆಗಿದೆ. ನಾವೇನಾದ್ರೂ ಕಾರ್ಮಿಕರ ಮಂಡಳಿಯಲ್ಲಿ ನೋಂದಣಿ ಮಾಡ್ಕೊಂಡ್ರೆ ನಮ್ಗೆ ಒಂದಷ್ಟು ಸೌಲಭ್ಯಗಳು ಸಿಗುತ್ತೆ. ಅಂದ್ರೆ ನಮ್ಮ ಮಕ್ಳಿಗೆ ಓದ್ಸೋದಕ್ಕಾಗಿರ್ಬೋದು, ಅಥವಾ ನಮ್ಗೆ ಪೆನ್ಷನ್ ಆಗಿರ್ಬೋದು, ಆ ನಮ್ಮ ಮಕ್ಳಿಗೆ ಮದ್ವೆ ಮಾಡ್ಬೇಕಂದ್ರೆ ಸಹಾಯಧನ ಆಗಿರ್ಬೋದು, ನಮ್ಮ ಆರೋಗ್ಯ ಸಮಸ್ಯೆ ಇತ್ತು ಅಂದ್ರೆ ಸಹಾಯ ಮಾಡೋದಾಗಿರ್ಬೋದು. ಪ್ರಮುಖ ಆರೋಗ್ಯ, ಇವಾಗ ಪ್ರಮುಖ ಆರೋಗ್ಯ ಅಂದ್ರೆ ಗೊತ್ತಲ್ಲ, ಕಿಡ್ನಿ ಅದೆಲ್ಲ ಇರುತ್ತಲ್ಲ, ಅಂಥದ್ದಿತ್ತು ಅಂದ್ರೂನು ಗೌರ್ಮೆಂಟ್ ಅವ್ರ ಕಡೆಯಿಂದ ನಮಗ್ ಸಹಾಯ ಆಗತ್ತೆ. ಕಾರ್ಮಿಕರ ಸಂಘದಲ್ಲಿ ನೋಂದಣಿ ಮಾಡ್ಕೋಬೇಕು, ಲೇಬರ್ ಕಾರ್ಡ್ ಅನ್ನ ಇಟ್ಕೋಬೇಕು. ಮಾಡಿಸ್ಕೋತೀರಾ?
ಆಯ್ತವ, ನೀವು ಹೇಳಿದ್ರೆ ಮಾಡಿಸ್ಕೊತೀನಿ.
ಮಾಡ್ಸ್ಕೋತೀರಾ?
ಸರಿ.
ಮಾಡ್ಸಕ್ಕೆ ಫೋನ್ ಇದೆಯಾ ನಿಮ್ಮ ಹತ್ರ?
ಊರೆಲ್ಲ ಆಯ್ತಾ ಕಣಪ್ಪ.
ಊರಲ್ಲಿದ್ಯಾ?
ಹ್ಞೂ, ಮಕ್ಕಳೆಲ್ಲ ಇಲ್ಲಿ ಅವ್ರ.
ಅವ್ರಿಗೆ ಹೇಳ್ಬಿಟ್ಟು ಇಲ್ಲಿ ಕಾಣಿಸ್ತಿದ್ಯಲ್ಲ ಒಂದು ಐದು ಐದು ಎರಡು ಒಂದು ನಾಲ್ಕು, ಇದಕ್ಕೆ ಒಂದು ಫೋನ್ ಮಾಡಿಸಿ, ಅವ್ರೆಲ್ಲ ವಿವರಗಳನ್ನ ಹೇಳ್ತಾರೆ. ನಮ್ಮ ಸರ್ಕಾರ ಕೊಡ್ತಾ ಇರೋ ಸೌಲಭ್ಯ ಅದು. santosh lad ಅವರು ಕಾರ್ಮಿಕರಿಗೋಸ್ಕರ ಅಂತ ಮಾಡ್ತಿರುವಂತಹ ಯೋಜನೆಗಳದು. ಮಾಡಿಸ್ಕೊಳ್ತೀರಾ?
ಆಯ್ತಪ್ಪ, ಮಾಡಿಸ್ಕೊತೀನಿ.
ಏನ್ ಹೇಳ್ತೀರಾ ಸರ್ಕಾರಕ್ಕೆ?
ಸರ್ಕಾರಕ್ಕೆ ನಾನು ಏನು ಹೇಳೋಣವ, ನಾವು ಹಳ್ಳಿಯವರು, ನಮಗೇನು ನಾವು ಓದಿಲ್ಲ, ಬಂದಿಲ್ಲ, ಬರ್ದಿಲ್ಲ. ಇದು ಮಾರಿದ್ರೆ ಆಯಿತು, ಅಲ್ಲಿ ಮಾರ್ದೇನೆ ಹೋದ್ರಿಲ್ಲ. ಒಟ್ಟಿಗೆ ಇದೇ ಜೀವನ ನಂಗೆ. <laughs> ಆಯಿತು, ಮಾಡಿಸ್ಕೊತೀನಿ.
ಮಾಡಿಸ್ಕೊಳ್ತೀರಾ?
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.